ನಮಸ್ಕಾರ ಎಲ್ಲ ನನ್ನ ರೈತ ಬಾಂಧವರೇ, ನಾನೂ ರೈತ. ಇದರಲ್ಲಿ ಏನು ಸುಳ್ಳು ಏನು ವಿಶೇಷ ಇಲ್ಲ. ಏನೋ ಇವತ್ತಿನ ಒಂದು ಟೆಂಡರ್ದಲ್ಲಿ ಆಗಿರುವ ಮಾರ್ಕೆಟ್ದಲ್ಲಿ ಶುಂಠಿ ರೇಟನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. 50-100 ರೂಪಾಯಿ ಹೆಚ್ಚು ಕಮ್ಮಿ ಇರಬಹುದು ಅಷ್ಟೇ. ಬೆಂಗಳೂರು APMC ಮಾರ್ಕೆಟಲ್ಲಿ 2050, 2100 ಪ್ರತಿ 60 ಕೆಜಿಗೆ. ಇದೇ ರೀತಿ ನಾನು ರೇಟನ್ನು ಶೇರ್ ಮಾಡ್ತಾಯಿದ್ದೀನಿ. ತುಮಕೂರಲ್ಲಿ 1680, 1850. ಹೆಂಗಂದರೆ ಒಂದು ರೀತಿ ಮಾಲ್ ಮೇಲೆ ಡಿಪೆಂಡ್ ಇರ್ತದೆ. ಹಾವೇರಿಯಲ್ಲಿ 1800, 1940. ಮಾರ್ಕೆಟದಲ್ಲಿ ಯಾವ ಥರ ಕೂಗ್ತಾ ಇರ್ತಾರೆ, ಯಾವ ರೇಟಿನ ಮೇಲೆ ಹೇಗೆ ರೇಟನ್ನು ಡಿವೈಡ್ ಆಗ್ತದೆ. ಹಾಸನದಲ್ಲಿ 1730, 1800. ನಾನು ರೈತೆ ಆದ್ರೂ ಒಂದೇನೋ 50-100 ರೂಪಾಯಿ ಹೆಚ್ಚು ಕಮ್ಮಿ ರೇಟ್ ನಾನು ಶೇರ್ ಮಾಡ್ಬೋದು. ಮಡಿಕೇರಿಯಲ್ಲಿ 1650, 1800 ಡ್ರೈ ಶುಂಠಿ ರೇಟ್ 60 ಕೆಜಿಗೆ. ಪ್ರತಿ 60 ಕೆಜಿಗೆ ರೇಟನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ ತಮ್ಮೆಲ್ಲರಿಗೂ. ಮೈಸೂರಲ್ಲಿ 1650, 1780. ಇದೇ ರೀತಿ ನಾನು ರೇಟನ್ನು ಶೇರ್ ಮಾಡ್ತಾಯಿದ್ದೀನಿ. ಶುಂಠಿಯ ರೇಟ ತಾವು ಏನೂ ತಪ್ಪು ತಿಳ್ಕೊಬಾರದು. ತಮಗೆ ಇಷ್ಟ ಇದ್ದರೆ ಬಿಡ್ರಿ, ರೇಟ್ ಜಾಸ್ತಿ ಆದಾಗೆ ಇದು ಮಾಡಬೇಡಿ. ಅರ್ಕಲ್ಗೂಡಲ್ಲಿ 1700, 1800 ಶುಂಠಿ, ಡ್ರೈ ಶುಂಠಿ ರೇಟು. ಇದು ನಾನೇನು ಶೇರ್ ಮಾಡ್ತಾಯಿದ್ದೀನಿ ಅಂದರೆ ನಮ್ಮ ನಮ್ಮ ರೈತ, ನಮ್ಮ ನಮ್ಮ ರೈತರು, ನಾನು ರೈತ, ಎಲ್ಲರಿಗೂ ಒಂದು ಮಿನಿಮಮ್ ರೇಟ್ ಗೊತ್ತಾಗಲಿ ಅಂಥೇಳಿ ಮಾಡ್ತಾಯಿದ್ದೀನಿ. ಶಿವಮೊಗ್ಗದಲ್ಲಿ 1400, 1750. ಅದೇ ರೀತಿ 10 ರೂಪಾಯಿ ಕಡಿಮೆ. ಹಾಗೆ ಅದನ್ನು ರೇಟ್ದಲ್ಲಿ ಡಿವೈಡ್ ಆಗ್ತದೆ. ಮಾರ್ಕೆಟ್ದಲ್ಲಿ ಯಾವ ರೀತಿ ಬೇಡ್ತಾರೆ ಹೆಂಗೆ ಅದನ್ನೇ ತೋರಿಸ್ಕೊಡೋದು. ರಾಮನಗರದಲ್ಲಿ 1600, 1750. ಏನಪ್ಪ ಇಷ್ಟೊಂದು ಎಲ್ಲ ಕಡೆದು ಹೇಳ್ತಾನೆ, ಇವನಿಗೆ ಹೇಗೆ ಗೊತ್ತು? ನಮಗೆ ಸ್ವಲ್ಪ ಮಾರ್ಕೆಟ್ದಲ್ಲಿ ಗೊತ್ತಿರ್ತದೆ ಜನ, ನಾವು ಲಿಂಕ್ ಗೊತ್ತಾಗ್ತದೆ. ಶಿರ್ಸಿಯಲ್ಲಿ 1680, 1800. ನಮಗೆ ಗೊತ್ತಾಗ್ತದೆ ಇವತ್ತಿನ ಶುಂಠಿ ಮಾರ್ಕೆಟ್ದಲ್ಲಿ ನಾವು ಓಡಾಡ್ತಾ ಇದ್ದರೆ ಯಾವ ರೀತಿ ಹೆಂಗದ ಅನ್ನೋದು. ಮಹಾರಾಷ್ಟ್ರದಲ್ಲಿ ಒಬ್ಬರು ಇದ್ದಾರೆ, 3300, 3600. ಅದೇ ರೀತಿ ಶುಂಠಿ ರೇಟು ಹೆಚ್ಚು ಕಮ್ಮಿ ಆಗುವ ಸಂಭವ ಇದೆ, ರೇಟು ಹೆಚ್ಚಾಗುವ ರೀತಿ ಇದೆ. ತಾವು ಸ್ವಲ್ಪ ಟೈಮ್ ತಗೊಂಡು ನಿಮ್ಮ ರೇಟಿಗೆ ನೀವು ಬಂದ ಹಾಗೆ ಬಿಡಿ. ನಾವು ಹೇಳಿದ ರೇಟಿಗೆ ಬಿಡಬೇಡಿ, ಇನ್ನೊಬ್ಬರು ಮಾರ್ಕೆಟ್ದಾಗ ಹೇಳೋ ರೇಟಿಗೆ ಬಿಡಬೇಡಿ. ನಮಸ್ಕಾರ ರೈತರೇ, ನಮಸ್ಕಾರ.